ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಸಾವಿರದ ಒಂಬೈನೂರ ಐವತ್ತೆರಡರಿಂದ ಇದುವರೆಗೂ ಯಾರೆಲ್ಲ Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸಾವಿರದ ಒಂಬೈನೂರ ಐವತ್ತೆರಡರ ಮೊದಲ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಅಮ್ರೋಹಾದಲ್ಲಿ ಹಿಫ್ಜುರ್ ರೆಹಮಾನ್ ಶಿರೋಹರ್ವಿ, ಬಹರೈಚ್ನಲ್ಲಿ ರಫಿ ಅಹಮದ್ ಕಿದ್ವಾಯಿ, ರಾಂಪುರದಲ್ಲಿ ಮೌಲಾನಾ ಅಬುಲ್ ಕಲಾಂ ಆಜಾದ್, ಮೀರತ್ನಲ್ಲಿ ಶಹನವಾಜ್ ಖಾನ್, ಸುಲ್ತಾನ್ಪುರದಲ್ಲಿ ಸೈಯದ್ ಮೊಹಮ್ಮದ್ ಅಹಮದ್ ಕಾಜ್ಮಿ, ಹರ್ದೋಯಿನಲ್ಲಿ ಸೈಯದ್ ಬಶೀರ್ ಹುಸೇನ್ ಜೈದಿ, ಗೊಂಡಾದಲ್ಲಿ ಹೈದರ್ ಹುಸೇನ್ ಚೌಧರಿ, ಜಮ್ಮು ಕಾಶ್ಮೀರದಲ್ಲಿ ಮೊಹಮ್ಮದ್ ಶಫಿ ಚೌಧರಿ, ಗುಲಾಂ ಖಾದರ್ ಭಟ್, ಮೊಹಮ್ಮದ್ ಸಯೀದ್ ಮಸೂದಿ, ಸೋಫ್ ಮೊಹಮ್ಮದ್ ಅಕ್ಬರ್, ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಲ್ಲಿ ಮೊಹಮ್ಮದ್ ಖುದಾ ಬಕ್ಷ್, ಕಟ್ವಾದಲ್ಲಿ ಅಬ್ದುಲ್ ಸತ್ತರ್, ಬಿಹಾರದ ಪೂರ್ಣಿಯಾದಲ್ಲಿ ಮೊಹಮ್ಮದ್ ಇಸ್ಲಾಮುದ್ದೀನ್, ಗೋಪಾಲ್ಗಂಜ್ನಲ್ಲಿ ಸೈಯದ್ ಮೊಹಮೂದ್, ರಾಂಚಿಯಲ್ಲಿ ಎ ಇಬ್ರಾಹಿಂ, ಮಧ್ಯಪ್ರದೇಶದ ಹೋಶಂಗಾಬಾದ್ನಲ್ಲಿ ಸೈಯದ್ ಅಹಮದ್, ಭೋಪಾಲ್ನಲ್ಲಿ ಸೈದುಲ್ಲಾ ರಾಜ್ಮಿ, ಆಂಧ್ರಪ್ರದೇಶದ ಹೈದರಾಬಾದ್ನಲ್ಲಿ ಅಹಮದ್ ಮೊಹಿಯುದ್ದೀನ್, ಇಬ್ರಾಹಿಂಪಟ್ಟಣದಲ್ಲಿ ಸಾದತ್ ಅಲಿ ಖಾನ್, ಕೇರಳದ ಮಲಪ್ಪುರಂನಲ್ಲಿ ಬಿ ಪೋಕರ್, ಮಹಾರಾಷ್ಟ್ರದ ಚಂದ್ರಪುರದಲ್ಲಿ ಮುಲ್ಲಾ ಅಬ್ದುಲ್ ಭಾಯಿ ತಾಹೆರ್ ಅಲಿ, Karnataka ದ ಬೀದರ್ನಲ್ಲಿ ಶೌಕತುಲ್ಲಾ ಶಾ ಅನ್ಸಾರಿ, ಅಸ್ಸಾಂನ ಧುಬ್ರಿಯಲ್ಲಿ ಅಮ್ಜದ್ ಅಲಿ, ಗುಜರಾತ್ನ ಬನಸ್ಕಂತದಲ್ಲಿ ಅಕ್ಬರ್ ಭಾಯ್ ಚಾವ್ಡಾರ್ ಅವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಐವತ್ತೆರಡರ ಚುನಾವಣೆಯಲ್ಲಿ ಇಪ್ಪತ್ತೈದು Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಐವತ್ತೇಳರ ಎರಡನೇ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ರಾಂಪುರದಲ್ಲಿ ಸೈಯದ್ ಅಹಮದ್ ಮೆಹದಿ, ಮೀರತ್ನಲ್ಲಿ ಶಹನವಾಜ್ ಖಾನ್, ಅಮ್ರೋಹಾದಲ್ಲಿ ಹಿಫ್ಜುರ್ ರೆಹಮಾನ್ ಶಿಯೋಹರ್ವಿ, ಫತೇಪುರ್ನಲ್ಲಿ ಅನ್ಸರ್ ಹರ್ವಾನಿ, ಅಲಿಗರ್ನಲ್ಲಿ ಜಮಾಲ್ ಖ್ವಾಜಾ, ಬಿಜ್ನೋರ್ನಲ್ಲಿ ಅಬ್ದುಲ್ ಲತೀಫ್, ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಲ್ಲಿ ಮೊಹಮ್ಮದ್ ಖುದಾಬಕ್ಷ್, ಹೌರಾದಲ್ಲಿ ಮೊಹಮ್ಮದ್ ಇಲಿಯಾಸ್, ಜಮ್ಮು ಕಾಶ್ಮೀರದ ಬಾರಾಮುಲ್ಲಾದಲ್ಲಿ ಶೇಖ್ ಮೊಹಮ್ಮದ್ ಅಕ್ಬರ್, ಶ್ರೀನಗರದಲ್ಲಿ ಎ ಎಂ ತಾರಿಖ್, ನಾಮನಿರ್ದೇಶನದಿಂದ ಅಬ್ದುಲ್ ರಶೀದ್ ಬಕ್ಷಿ, ಜಮ್ಮುನಲ್ಲಿ ಮೌಲಾನಾ ಅಬ್ದುಲ್ ರೆಹಮಾನ್, ಬಿಹಾರದ ಗಿರಿಧಿಯಲ್ಲಿ ಖಾಜಿ ಎಸ್ ಎ ಮತೀನ್, ಕಿಶನ್ಗಂಜ್ನಲ್ಲಿ ಮೊಹಮ್ಮದ್ ತಾಹಿರ್, ಗೋಪಾಲ್ಗಂಜ್ನಲ್ಲಿ ಸೈಯದ್ ಮಹಮೂದ್, ಆಂಧ್ರಪ್ರದೇಶದ ವಾರಂಗಲ್ನಲ್ಲಿ ಸಾದತ್ ಅಲಿ ಖಾನ್, ಸಿಕಂದರಾಬಾದ್ನಲ್ಲಿ ಅಹಮದ್ ಮೊಹಿಯುದ್ದೀನ್, ಕರ್ನೂಲಿನಲ್ಲಿ ಓಸ್ಮಾನ್ ಅಲಿ ಖಾನ್, ಅಸ್ಸಾಂನ ಜೋರ್ಹಟ್ನಲ್ಲಿ ಮೋಫಿದಾ ಅಹಮದ್, ಧುಬ್ರಿಯಲ್ಲಿ ಅಮ್ಜದ್ ಅಲಿ, ತಮಿಳುನಾಡಿನ ದಿಂಡಿಗುಲ್ನಲ್ಲಿ ಎಂ ಗುಲಾಂ ಮೊಹಿಯುದ್ದೀನ್, ತಿರುಚಿರಪಲ್ಲಿಯಲ್ಲಿ ಎ ಕೆ ಎಂ ಅಬ್ದುಲ್ ಸಲಾಂ, Karnataka ದ Chitradurga ದಲ್ಲಿ ಜೆ ಮೊಹಮ್ಮದ್ ಇಮಾಮ್, ಮಹಾರಾಷ್ಟ್ರದ ಜಲ್ನಾದಲ್ಲಿ ಸೈಫ್ ತ್ಯಾಬ್ಜಿ, ಹರಿಯಾಣದ ಗುರ್ಗಾಂವ್ನಲ್ಲಿ ಮೌಲಾನಾ ಅಬುಲ್ ಕಲಾಂ ಆಜಾದ್, ಕೇರಳದ ಮಂಜೇರಿಯಲ್ಲಿ ಬಿ ಪೋಕರ್, ಲಕ್ಷದ್ವೀಪದಲ್ಲಿ ಕೆ ನಲ್ಲಕೋಯ ತಂಗಾಲ್, ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಮೈಮುನಾ ಸುಲ್ತಾನ, ಗುಜರಾತ್ನ ಬನಸ್ಕಂತದಲ್ಲಿ ಅಕ್ಬರ್ ಬಾಯಿ ಚಾವ್ಡಾರ್ ಅವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಐವತ್ತೇಳರ ಚುನಾವಣೆಯಲ್ಲಿ ಇಪ್ಪತ್ತೊಂಬತ್ತು Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಅರವತ್ತೆರಡರ ಮೂರನೇ Loksabha ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಮೀರತ್ನಲ್ಲಿ ಶಹನವಾಜ್ ಖಾನ್, ಅಮ್ರೋಹಾದಲ್ಲಿ ಹಿಫ್ಜುರ್ ರೆಹಮಾನ್ ಶಿಯೋಹರ್ವಿ, ಮೊರಾದಾಬಾದ್ನಲ್ಲಿ ಸೈಯದ್ ಮುಜಾಫರ್ ಹುಸೇನ್, ರಾಂಪುರದಲ್ಲಿ ಸೈಯದ್ ಅಹಮದ್ ಮೆಹದಿ, ಬಿಸೌಲಿಯಲ್ಲಿ ಅನ್ಸರ್ ಹರ್ವಾನಿ, ಪಶ್ಚಿಮ ಬಂಗಾಳದ ಬಸೀರತ್ನಲ್ಲಿ ಹುಮಾಯೂನ್ ಕಬೀರ್, ಹೌರಾದಲ್ಲಿ ಮೊಹಮ್ಮದ್ ಇಲಿಯಾಸ್, ಮುರ್ಷಿದಾಬಾದ್ನಲ್ಲಿ ಸೈಯದ್ ಬದ್ರುದ್ದುಜಾ, ಕೇರಳದ ಪೊನ್ನಾನಿಯಲ್ಲಿ ಇ ಕೆ ಇಂಬಾಚಿ ಬಾವಾ, ಮಂಜೇರಿಯಲ್ಲಿ ಎಂ ಮೊಹಮ್ಮದ್ ಇಸ್ಮಾಯಿಲ್, ಕೋಝಿಕೋಡ್ನಲ್ಲಿ ಸಿ ಎಚ್ ಮೊಹಮ್ಮದ್ ಕೋಯಾ, ಜಮ್ಮು ಕಾಶ್ಮೀರದಲ್ಲಿ ಸೈಯದ್ ನಾಸಿರ್ ಹುಸೇನ್ ಸಮದಾನಿ, ಅಬ್ದುಲ್ ರಶೀದ್ ಬಕ್ಷಿ, ಅಬ್ದುಲ್ ಘನಿ ಗೋನಿ, ಆಂಧ್ರಪ್ರದೇಶದ ವಾರಂಗಲ್ನಲ್ಲಿ ಬಕರ್ ಅಲಿ ಮಿರ್ಜಾ, ಅನಂತಪುರದಲ್ಲಿ ಒಸ್ಮಾನ್ ಅಲಿ ಖಾನ್, ಸಿಕಂದರಾಬಾದ್ನಲ್ಲಿ ಅಹಮದ್ ಮೊಹಿಯುದ್ದೀನ್, ಬಿಹಾರದ ಸಿವಾನ್ನಲ್ಲಿ ಮೊಹಮ್ಮದ್ ಯೂಸುಫ್, ಕಿಶನ್ಗಂಜ್ನಲ್ಲಿ ಮೊಹಮ್ಮದ್ ತಾಹಿರ್, ಲಕ್ಷದ್ವೀಪದಲ್ಲಿ ನಲ್ಲಾಕೋಯ ತಂಗಾಲ್, ಅಸ್ಸಾಂನ ಧುಬ್ರಿಯಲ್ಲಿ ಘಿಯಾಸುದ್ದೀನ್ ಅಹಮದ್, Karnataka ದ ಧಾರವಾಡದಲ್ಲಿ ಫಕ್ರುದ್ದೀನ್ ಸಾಬ್ ಮೊಹಸಿನ್, ತಮಿಳುನಾಡಿನ ವೆಲ್ಲೂರಿನಲ್ಲಿ ಅಬ್ದುಲ್ ವಹೀದ್, ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಮೈಮೂನಾ ಸುಲ್ತಾನ, ಮಹಾರಾಷ್ಟ್ರದ ಅಕೋಲಾದಲ್ಲಿ ಮೊಹಮ್ಮದ್ ಮೊಹಿಬುಲ್ಲಾ ಹಕ್, ಗುಜರಾತ್ನ ಬನಸ್ಕಂತದಲ್ಲಿ ಜೋಹ್ರಾಬೆನ್ ಚಾವ್ಡಾರವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಅರವತ್ತೆರಡರ ಚುನಾವಣೆಯಲ್ಲಿ ಇಪ್ಪತ್ತಾರು Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಅರವತ್ತೇಳರ ನಾಲ್ಕನೇ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಮುಜಾಫರ್ ನಗರದಲ್ಲಿ ಲತಾಫತ್ ಅಲಿ ಖಾನ್, ಕಾಸ್ಗಂಜ್ನಲ್ಲಿ ಮುಷೀರ್ ಅಹಮದ್ ಖಾನ್, ರಾಂಪುರದಲ್ಲಿ ಜುಲ್ಫಿಕರ್ ಅಲಿ ಖಾನ್, ಕೈರಾನಾದಲ್ಲಿ ಘಯೂರ್ ಅಲಿ ಖಾನ್, ಅಮ್ರೋಹಾದಲ್ಲಿ ಇಶಾಕ್ ಸಂಭಾಲಿ, ಪಶ್ಚಿಮ ಬಂಗಾಳದ ಬರ್ರಾಕ್ಪುರದಲ್ಲಿ ಮೊಹಮ್ಮದ್ ಇಸ್ಮಾಯಿಲ್, ಜಂಗೀಪುರದಲ್ಲಿ ಹಾಜಿ ಲುತ್ಫಾಲ್ ಹಕ್, ಬಸೀರತ್ನಲ್ಲಿ ಹುಮಾಯೂನ್ ಕಬೀರ್, ಮುರ್ಷಿದಾಬಾದ್ನಲ್ಲಿ ಸೈಯದ್ ಬದ್ರುದ್ದುಜಾ, ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಬಕ್ಷಿ ಗುಲಾಂ ಮೊಹಮ್ಮದ್, ಬಾರಾಮುಲ್ಲಾದಲ್ಲಿ ಸೈಯದ್ ಅಹಮದ್ ಆಗಾ, ಅನಂತ್ನಾಗ್ನಲ್ಲಿ ಮೊಹಮ್ಮದ್ ಶಫಿ ಖುರೇಶಿ, Karnataka ದ Chitradurga ದಲ್ಲಿ ಜೆ ಮೊಹಮ್ಮದ್ ಇಮಾಮ್, ಧಾರವಾಡ ದಕ್ಷಿಣದಲ್ಲಿ ಫಕ್ರುದ್ದೀನ್ ಸಾಬ್ ಮೊಹಸಿನ್, ಬೆಳಗಾವಿಯಲ್ಲಿ ಎ ಎಂ ನಬಿ ಸಾಬ್ ನಗ್ನೂರ್, ಕೇರಳದ ಕ್ಯಾಲಿಕಟ್ನಲ್ಲಿ ಇಬ್ರಾಹಿಂ ಸುಲೇಮಾನ್ ಸೇಠ್, ಮಂಜೇರಿಯಲ್ಲಿ ಎಂ ಮೊಹಮ್ಮದ್ ಇಸ್ಮಾಯಿಲ್, ಬಿಹಾರದ ಸಿವಾನ್ನಲ್ಲಿ ಮೊಹಮ್ಮದ್ ಯೂಸುಫ್, ಗಿರಿದಿಯಲ್ಲಿ ಇಮ್ತಿಯಾಜ್ ಅಹಮದ್, ಮಹಾರಾಷ್ಟ್ರದ ಜಲ್ಗಾಂವ್ನಲ್ಲಿ ಸೈಯದ್ ಸಮದ್ ಅಲಿ, ಅಕೋಲಾದಲ್ಲಿ ಕೆ ಎಂ ಅಸ್ಗರ್ ಹುಸೇನ್, ಆಂಧ್ರ ಪ್ರದೇಶದ ಸಿಕಂದರಾಬಾದ್ನಲ್ಲಿ ಬಕರ್ ಅಲಿ ಮಿರ್ಜಾ, ನಲಗೊಂಡದಲ್ಲಿ ಯೂನುಸ್ ಸಲೀಂ, ತಮಿಳುನಾಡಿನ ಪೆರಿಯಾಕುಲಂನಲ್ಲಿ ಎಚ್ ಅಜ್ಮಲ್ ಖಾನ್, ರಾಮನಾಥಪುರಂನಲ್ಲಿ ಮೊಹಮ್ಮದ್ ಶರೀಫ್, ಅಸ್ಸಾಂನ ಬರ್ಪೇಟದಲ್ಲಿ ಫಕ್ರುದ್ದೀನ್ ಅಲಿ ಅಹಮದ್, ಧುಬ್ರಿಯಲ್ಲಿ ಜಹಾವುದ್ದೀನ್ ಅಹಮದ್, ಲಕ್ಷದ್ವೀಪದಲ್ಲಿ ಪಿ ಎಂ ಸಯೀದ್, ಹರಿಯಾಣದ ಗುರುಗಾಂವ್ನಲ್ಲಿ ಅಬ್ದುಲ್ ಘನೀದಾರ್ ಅವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಇದಷ್ಟೇ ಅಲ್ಲದೆ ಪಶ್ಚಿಮ ಬಂಗಾಳದ ಬಸೀರತ್ನ ಉಪಚುನಾವಣೆಯಲ್ಲಿ ಸರ್ದಾರ್ ಅಮ್ಜದ್ ಅಲಿ ಅವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಅರವತ್ತೇಳರ ನಾಲ್ಕನೇ ಚುನಾವಣೆಯಲ್ಲಿ ಇಪ್ಪತ್ತೊಂಬತ್ತು ಜನ Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದರು ಹಾಗೂ ಒಬ್ಬರು ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಐದನೇ Loksabha ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಮೀರತ್ನಲ್ಲಿ ಶಹನವಾಜ್ ಖಾನ್, ಮಿರ್ಜಾಪುರದಲ್ಲಿ ಅಜೀಜ್ ಇಮಾಮ್, ಉನ್ನಾವೋದಲ್ಲಿ ಜಿಯಾವುರ್ ರೆಹಮಾನ್ ಅನ್ಸಾರಿ, ರಾಂಪುರದಲ್ಲಿ ಜುಲ್ಫಿಕರ್ ಅಲಿ ಖಾನ್, ಕೈರಾನಾದಲ್ಲಿ ಶಫ್ಖುವಾಜ್ ಜಂಗ್, ಅಮ್ರೋಹಾದಲ್ಲಿ ಇಶಾಕ್ ಸಂಭಾಲಿ, ಪಶ್ಚಿಮ ಬಂಗಾಳದ ಜಂಗೀಪುರ್ನಲ್ಲಿ ಹಾಜಿ ಲುತ್ಫಾಲ್ ಹಕ್, ಬಸೀರತ್ನಲ್ಲಿ ಎ ಕೆ ಎಂ ಇಶಾಖ್, ಬರ್ರಾಕ್ಪುರದಲ್ಲಿ ಮೊಹಮ್ಮದ್ ಇಸ್ಮಾಯಿಲ್, ಮುರ್ಷಿದಾಬಾದ್ನಲ್ಲಿ ಅಬು ತಾಲಿಬ್ ಚೌಧರಿ, ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಶಮೀಮ್ ಅಹಮದ್, ಬಾರಾಮುಲ್ಲಾದಲ್ಲಿ ಸೈಯದ್ ಅಹಮದ್ ಆಗಾ, ಅನಂತ್ನಾಗ್ನಲ್ಲಿ ಮೊಹಮ್ಮದ್ ಶಫಿ ಖುರೇಶಿ, ಬಿಹಾರದ ಸಿವಾನ್ನಲ್ಲಿ ಮೊಹಮ್ಮದ್ ಯೂಸುಫ್, ಪೂರ್ಣಿಯಾದಲ್ಲಿ ಮೊಹಮ್ಮದ್ ತಾಹಿರ್, ಕಿಶನ್ಗಂಜ್ನಲ್ಲಿ ಜಮೀಲುರ್ ರೆಹಮಾನ್, ಕೇರಳದ ಮಂಜೇರಿಯಲ್ಲಿ ಮೊಹಮ್ಮದ್ ಇಸ್ಮಾಯಿಲ್, ಕೋಝಿಕೋಡೆಯಲ್ಲಿ ಇಬ್ರಾಹಿಂ ಸುಲೇಮಾನ್ ಸೇಠ್, ಮಹಾರಾಷ್ಟ್ರದ ಅಕೋಲಾದಲ್ಲಿ ಕೆ ಎಂ ಅಸ್ಗರ್ ಹುಸೇನ್, ಚಂದ್ರಪುರದಲ್ಲಿ ಅಬ್ದುಲ್ ಶಫಿ,
ಮುಂಬೈ ಸೆಂಟ್ರಲ್ ಸೌತ್ನಲ್ಲಿ ಅಬ್ದುಲ್ ಖಾದರ್ ಸೆಲ್ಬಾಯ್,
Karnataka ದ ಕನಕಪುರದಲ್ಲಿ ಜಾಫರ್ ಶರೀಫ್, ಧಾರವಾಡದಲ್ಲಿ ಫಕ್ರುದ್ದೀನ್ ಸಾಬ್ ಮೊಹಸಿನ್, ಅಸ್ಸಾಂನ ಬರ್ಪೇಟದಲ್ಲಿ ಫಕ್ರುದ್ದೀನ್ ಅಲಿ ಅಹಮದ್, ಹುಬ್ಳಿಯಲ್ಲಿ ಮೊಹಿನುಲ್ ಹಕ್ ಚೌಧರಿ, ತಮಿಳುನಾಡಿನ ಪೆರಿಯಾಕುಲಂನಲ್ಲಿ ಮೊಹಮ್ಮದ್ ಶರೀಫ್, ಆಂಧ್ರದ ಸಿಕಂದರಾಬಾದ್ನಲ್ಲಿ ಎಂ ಎಂ ಹಾಶಿಂ, ಲಕ್ಷದ್ವೀಪದಲ್ಲಿ ಪಿ ಎಂ ಸಯೀದ್,
ಹರಿಯಾಣದ ಗುರ್ಗಾಂವ್ನಲ್ಲಿ ತಯ್ಯಬ್ ಹುಸೇನ್ ರವರು ಲೋಕಸಭೆಗೆ ಆಯ್ಕೆಯಾಗಿದ್ದರು.
ಇದಷ್ಟೇ ಅಲ್ಲದೆ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ ಉಪಚುನಾವಣೆಯಲ್ಲಿ ಮೊಹಮ್ಮದ್ ಖುದಾ ಬಕ್ಷ್ ರವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಚುನಾವಣೆಯಲ್ಲಿ ಇಪ್ಪತ್ತೊಂಬತ್ತು ಜನ Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದರು ಹಾಗೂ ಒಬ್ಬರು ಉಪಚುನಾವಣೆಯಲ್ಲಿ ಗೆದ್ದಿದ್ದರು.
ಸಾವಿರದ ಒಂಬೈನೂರ ಎಪ್ಪತ್ತೇಳರ ಆರನೇ Loksabha ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಮೊರಾದಾಬಾದ್ನಲ್ಲಿ ಗುಲಾಂ ಮೊಹಮ್ಮದ್ ಖಾನ್, ಹಪೂರ್ನಲ್ಲಿ ಕುನ್ವರ್ ಮೊಹಮ್ಮದ್ ಅಲಿ ಖಾನ್, ಮಿರ್ಜಾಪುರದಲ್ಲಿ ಫಕೀರ್ ಅಲಿ ಅನ್ಸಾರಿ, ಖೇರಿಯಲ್ಲಿ ಸೂರತ್ ಬಹದ್ದೂರ್ ಶಾ, ಶಹರನ್ಪುರದಲ್ಲಿ ರಶೀದ್ ಮಸೂದ್, ಮುಜಾಫರ್ ನಗರದಲ್ಲಿ ಸಯೀದ್ ಮುರ್ತುಜಾ, ಬುಲಂದ್ ಶಹರ್ನಲ್ಲಿ ಮಹಮೂದ್ ಹಸನ್ ಖಾನ್, ಸುಲ್ತಾನ್ಪುರದಲ್ಲಿ ಜುಲ್ಫಿಕರ್ ಉಲ್ಲಾ, ಪಿಲಿಭಿಟ್ನಲ್ಲಿ ಮೊಹಮ್ಮದ್ ಶಂಸುಲ್ ಹಸನ್ ಖಾನ್, ಫತೇಪುರದಲ್ಲಿ ಬಶೀರ್ ಅಹಮದ್, ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಬೇಗಂ ಅಕ್ಬರ್ ಜಹಾಂ ಅಬ್ದುಲ್ಲಾ, ಅನಂತ್ನಾಗ್ದಲ್ಲಿ ಮೊಹಮ್ಮದ್ ಶಫಿ ಖುರೇಶಿ, ಬಾರಾಮುಲ್ಲಾದಲ್ಲಿ ಅಬ್ದುಲ್ ಅಹಮದ್ ವಕೀಲ್, ಪಶ್ಚಿಮ ಬಂಗಾಳದ ರಾಯ್ಗಂಜ್ನಲ್ಲಿ ಮೊಹಮ್ಮದ್ ಹಯಾತ್ ಅಲಿ, ಬಸಿರತ್ನಲ್ಲಿ ಎಂ ಎ ಹನ್ನಾನ್, ಮುರ್ಷಿದಾಬಾದ್ನಲ್ಲಿ ಕಾಜಿಮ್ ಅಲಿ ಮಿರ್ಜಾ, ಕೇರಳದ ಕ್ಯಾಲಿಕಟ್ನಲ್ಲಿ ವಿ ಎ ಸಯೀದ್ ಮಹಮೂದ್, ಪೊನ್ನಾನಿಯಲ್ಲಿ ಗುಲಾಂ ಮೊಹಮ್ಮದ್ ಬಂಟ್ವಾಳ, ಮಂಜೇರಿಯಲ್ಲಿ ಇಬ್ರಾಹಿಂ ಸುಲೇಮಾನ್ ಸೇಠ್, ಪಾಲಕ್ಕಡ್ನಲ್ಲಿ ಸುನ್ನಾ ಸಾಹೇಬ್, ಅಸ್ಸಾಂನ ಸಿಲ್ಚಾರ್ನಲ್ಲಿ ರಾಶಿದಾ ಹಕ್ ಚೌಧರಿ, ಧುಬ್ರಿಯಲ್ಲಿ ಅಹಮದ್ ಹುಸೇನ್, ಬರ್ಪೇಟಾದಲ್ಲಿ ಇಸ್ಮಾಯಿಲ್ ಹುಸೇನ್ ಖಾನ್, ಬಿಹಾರದ ಕಿಶನ್ಗಂಜ್ನಲ್ಲಿ ಹಲೀಮುದ್ದೀನ್ ಅಹಮದ್, ಬೇಟಿಯಾದಲ್ಲಿ ಫಜ್ಲುರ್ ರೆಹಮಾನ್, ಆಂಧ್ರದ ಸಿಕಂದರಾಬಾದ್ನಲ್ಲಿ ಎಂ ಎಂ ಹಾಶಿಂ, ನಲಗೊಂಡದಲ್ಲಿ ಅಬ್ದುಲ್ ಲತೀಫ್, ಗುಜರಾತ್ನ ಅಹಮದಾಬಾದ್ನಲ್ಲಿ ಎಹ್ಸಾನ್ ಜಾಫ್ರಿ, ಭರೂಚ್ನಲ್ಲಿ ಅಹಮದ್ ಪಟೇಲ್, Karnataka ದ ಬೆಂಗಳೂರು ಉತ್ತರದಲ್ಲಿ ಜಾಫರ್ ಶರೀಫ್, ಧಾರವಾಡದಲ್ಲಿ ಫಕ್ರುದ್ದೀನ್ ಸಾಬ್ ಮೊಹಸಿನ್, ಲಕ್ಷದ್ವೀಪದಲ್ಲಿ ಪಿ ಎಂ ಸಯೀದ್, ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಆರಿಫ್ ಬೇಗ್, ದೆಹಲಿಯ ಚಾಂದಿನಿ ಚೌಕ್ನಲ್ಲಿ ಸಿಕಂದರ್ ಭಕ್ತರವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಇದಷ್ಟೇ ಅಲ್ಲದೆ ಉತ್ತರ ಪ್ರದೇಶದ ಆಜಂಗಢದಲ್ಲಿ ಮೊಹಸಿನಾ ಕಿದ್ವಾಯಿ ಹಾಗೂ ಫತೇಪುರದಲ್ಲಿ ಸೈಯದ್ ಲಿಯಾಖತ್ ಹುಸೇನ್ ರವರು ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೇಳರ ಚುನಾವಣೆಯಲ್ಲಿ ಮೂವತ್ನಾಲ್ಕು ಜನ Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದರು ಹಾಗೂ ಇಬ್ಬರು ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಸಾವಿರದ ಒಂಬೈನೂರ ಎಂಬತ್ತರ ಏಳನೇ Loksabha ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ದೊಮರಿಯಾಗಂಜ್ನಲ್ಲಿ ಕಾಜಿ ಜಲೀಲ್ ಅಬ್ಬಾಸಿ, ಘಾಜಿಪುರದಲ್ಲಿ ಜೈನುಲ್ ಬಶೀರ್, ಉನ್ನಾವದಲ್ಲಿ ಜಿಯಾವುರ್ ರೆಹಮಾನ್ ಅನ್ಸಾರಿ, ಬದೌನ್ನಲ್ಲಿ ಮೊಹಮ್ಮದ್ ಅಸ್ರಾರ್ ಅಹಮದ್, ಬರೇಲಿಯಲ್ಲಿ ಮಿಸರ್ ಖಾನ್, ಮಹಾರಾಜಗಂಜ್ನಲ್ಲಿ ಅಶ್ಫಾಕ್ ಹುಸೇನ್ ಅನ್ಸಾರಿ, ಕಾನ್ಪುರದಲ್ಲಿ ಆರಿಫ್ ಮೊಹಮ್ಮದ್ ಖಾನ್, ಮುಜಾಫರ್ ನಗರದಲ್ಲಿ ಖಯೂರ್ ಅಲಿ ಖಾನ್, ಹಪೂರ್ನಲ್ಲಿ ಅನ್ಸರ್ ಅಹಮದ್, ಜೌನ್ಪುರದಲ್ಲಿ ಅಜೀಜುಲ್ಲಾ ಆಜ್ಮಿ, ಬಹರೈಚ್ನಲ್ಲಿ ಸೈಯದ್ ಮುಜಾಫರ್ ಹುಸೇನ್, ಮೀರತ್ನಲ್ಲಿ ಮೊಹಸಿನಾ ಕಿದ್ವಾಯಿ, ಬುಲಂದ್ ಶಹರ್ನಲ್ಲಿ ಮಹಮೂದ್ ಹಸನ್ ಖಾನ್, ಮಿರ್ಜಾಪುರದಲ್ಲಿ ಅಜೀಜ್ ಇಮಾಮ್, ಮೊರಾದಾಬಾದ್ನಲ್ಲಿ ಗುಲಾಂ ಮಹಮ್ಮದ್ ಖಾನ್, ರಾಂಪುರದಲ್ಲಿ ಜುಲ್ಫಿಕರ್ ಅಲಿ ಖಾನ್, ಶಹರನ್ಪುರದಲ್ಲಿ ರಶೀದ್ ಮಸೂದ್, ಈಟಾದಲ್ಲಿ ಮುಷೀರ್ ಅಹಮದ್ ಖಾನ್, ಪಶ್ಚಿಮ ಬಂಗಾಳದ ಮಾಲ್ಡಿಯಾದಲ್ಲಿ ಘನಿ ಖಾನ್ ಚೌಧರಿ, ಕಟ್ವಾದಲ್ಲಿ ಸೈಫುದ್ದೀನ್ ಚೌಧರಿ, ಮುರ್ಷಿದಾಬಾದ್ನಲ್ಲಿ ಸೈಯದ್ ಮಸೂದ್ ಅಲ್ ಹುಸೇನ್, ಉಲ್ಬೇರಿಯಾದಲ್ಲಿ ಹನ್ನಾನ್ ಮೊಲ್ಲಾ, ಜಂಗೀಪುರದಲ್ಲಿ ಜೈನುಲ್ ಅಬೆದಿನ್, ಬರ್ರಾಕ್ಪುರದಲ್ಲಿ ಮೊಹಮ್ಮದ್ ಇಸ್ಮಾಯಿಲ್, ರಾಯ್ಗಂಜ್ನಲ್ಲಿ ಗೋಲಂ ಯಜ್ದಾನಿ, ಬಿಹಾರದ ಮಧುಬನಿಯಲ್ಲಿ ಶಫೀಖುಲ್ಲಾ ಅನ್ಸಾರಿ, ಸಿಫಾನ್ನಲ್ಲಿ ಮೊಹಮ್ಮದ್ ಯೂಸುಫ್, ಕಿಶನ್ಗಂಜ್ನಲ್ಲಿ ಜಮೀಲುರ್ ರೆಹಮಾನ್, ಕಟಿಹಾರ್ನಲ್ಲಿ ತಾರಿಖ್ ಅನ್ವರ್, ಕೇರಳದ ಪೊನ್ನಾನಿಯಲ್ಲಿ ಗುಲಾಂ ಮೊಹಮ್ಮದ್ ಬಂಟ್ವಾಳ, ಚಿರಾಯಿಂಕಿಲ್ನಲ್ಲಿ ಎ ಎ ರಹೀಂ, ಮಂಜೇರಿಯಲ್ಲಿ ಇಬ್ರಾಹಿಂ ಸುಲೇಮಾನ್ ಸೇಠ್, ಕ್ಯಾಲಿಕಟ್ನಲ್ಲಿ ಇ ಕೆ ಇಂಬಾಚಿಬಾವಾ, ಜಮ್ಮು ಕಾಶ್ಮೀರದ ಅನಂತ್ನಾಗ್ನಲ್ಲಿ ಗುಲಾಂ ರಸೂಲ್ ಗೋಚಕ್, ಬಾರಾಮುಲ್ಲಾದಲ್ಲಿ ಖ್ವಾಜಾ ಮುಬಾರಕ್ ಶಾ, ಶ್ರೀನಗರದಲ್ಲಿ ಫಾರೂಖ್ ಅಬ್ದುಲ್ಲಾ, Karnataka ದ ಬೆಂಗಳೂರು ಉತ್ತರದಲ್ಲಿ ಜಾಫರ್ ಶರೀಫ್, ಧಾರವಾಡ ದಕ್ಷಿಣದಲ್ಲಿ ಫಕ್ರುದ್ದೀನ್ ಸಾಬ್ ಮೊಹಸಿನ್, ಶಿವಮೊಗ್ಗದಲ್ಲಿ ಎಸ್ ಟಿ ಖಾದ್ರಿ, ಮಧ್ಯಪ್ರದೇಶದ ಬೇತೂಲ್ನಲ್ಲಿ ಗುಫ್ರಾನ್ ಆಜಂ, ಸಾತ್ನಾದಲ್ಲಿ ಗುಲ್ಶೇರ್ ಅಹಮದ್, ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ಖಾಜಿ ಸಲೀಂ, ವಾಶಿಂನಲ್ಲಿ ಗುಲಾಂ ನಬಿ ಆಜಾದ್, ಆಂಧ್ರದ ವಾರಂಗಲ್ನಲ್ಲಿ ಕಮಲುದ್ದೀನ್ ಅಹಮದ್, ಗುಜರಾತ್ನ ಭರೂಚ್ನಲ್ಲಿ ಅಹಮದ್ ಪಟೇಲ್, ತಮಿಳುನಾಡಿನ ವೆಲ್ಲೂರಿನಲ್ಲಿ ಅಬ್ದುಲ್ ಸಮದ್, ಜಾರ್ಖಂಡ್ನ ಗೊದ್ದಾದಲ್ಲಿ ಮೌಲಾನಾ ಸಮೀಯುದ್ದೀನ್, ಹರಿಯಾಣದ ಫರೀದಾಬಾದ್ನಲ್ಲಿ ತಯ್ಯಬ್ ಹುಸೇನ್, ಲಕ್ಷದ್ವೀಪದಲ್ಲಿ ಪಿ ಎಂ ಸಯೀದ್ ರವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಇದಷ್ಟೇ ಅಲ್ಲದೆ ಜಮ್ಮು ಕಾಶ್ಮೀರದ ಶ್ರೀನಗರ್ನಲ್ಲಿ ಅಬ್ದುಲ್ ರಶೀದ್ ಕಾಬೂಲಿ, ಬಾರಾಮುಲಾದಲ್ಲಿ ಸೈಫುದ್ದೀನ್ ಸೋಜ್, ಉತ್ತರ ಪ್ರದೇಶದ ಬರೇಲಿಯಲ್ಲಿ ಬೇಗಂ ಆಬಿದಾ ಅಹಮದ್, ಅಸ್ಸಾಂನ ಧುಬ್ರಿಯಲ್ಲಿ ನೂರುಲ್ ಇಸ್ಲಾಂ ರವರು ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಸಾವಿರದ ಒಂಬೈನೂರ ಎಂಬತ್ತರ ಚುನಾವಣೆಯಲ್ಲಿ ನಲವತ್ತೊಂಬತ್ತು Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ನಾಲ್ಕು ಜನ ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಎಂಟನೇ Loksabha ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ದೊಮೆರಿಯಾಗಂಜ್ನಲ್ಲಿ ಕಾಜಿಲ್ ಜಲೀಲ್ ಅಬ್ಬಾಸಿ, ರಾಂಪುರದಲ್ಲಿ ಜುಲ್ಫಿಕರ್ ಅಲಿ ಖಾನ್, ಬದೌನ್ನಲ್ಲಿ ಸಲೀಂ ಇಕ್ಬಾಲ್ ಶೇರ್ವಾನಿ, ಬರೇಲಿಯಲ್ಲಿ ಬೇಗಂ ಆಬಿದಾ ಅಹಮದ್, ಬಹರೈಚ್ನಲ್ಲಿ ಆರಿಫ್ ಅಹಮದ್ ಖಾನ್, ಉನ್ನಾವೋದಲ್ಲಿ ಜಿಯಾವುರ್ ರೆಹಮಾನ್ ಅನ್ಸಾರಿ, ಈಟಾದಲ್ಲಿ ಮೊಹಮ್ಮದ್ ಮೆಹಫೂಜ್ ಅಲಿ, ಮೀರತ್ನಲ್ಲಿ ಮೊಹಸಿನಾ ಕಿದ್ವಾಯಿ, ಮೊರಾದಾಬಾದ್ನಲ್ಲಿ ಹಾಫೀಜ್ ಮೊಹಮ್ಮದ್ ಸಿದ್ದಿಕ್, ಫಾರೂಖಾಬಾದ್ನಲ್ಲಿ ಖುರ್ಷೀದ್ ಆಲಂ ಖಾನ್, ಘಾಜಿಪುರದಲ್ಲಿ ಜೈನುಲ್ ಬಶೀರ್, ಕೈರಾನಾದಲ್ಲಿ ಅಖ್ತರ್ ಹಸೇನ್, ಪಶ್ಚಿಮ ಬಂಗಾಳದ ಕಟ್ವಾದಲ್ಲಿ ಸೈಫುದ್ದೀನ್ ಚೌಧರಿ, ಉಲ್ಬೇರಿಯಾದಲ್ಲಿ ಹನ್ನಾನ್ ಮುಲ್ಲಾ, ಮುರ್ಷಿದಾಬಾದ್ನಲ್ಲಿ ಸೈಯದ್ ಮಸೂದ್ ಅಲ್ ಹುಸೇನ್, ಮಾಲ್ಡಾದಲ್ಲಿ ಘನಿ ಖಾನ್ ಚೌಧರಿ, ರಾಯ್ಗಂಜ್ನಲ್ಲಿ ಗೋಲಾಂ ಯಜ್ದಾನಿ, ಜಂಗೀಪುರದಲ್ಲಿ ಜೈನುಲ್ ಆಬೆದೀನ್, ಬಿಹಾರದ ಕಟಿಹಾರದಲ್ಲಿ ತಾರಿಖ್ ಅನ್ವರ್, ಸಿವಾನ್ನಲ್ಲಿ ಅಬ್ದುಲ್ ಗಫೂರ್, ಗಿರಿದಿಯಲ್ಲಿ ಸರ್ಫರಾಜ್ ಅಹಮದ್, ಮಧುಬನಿಯಲ್ಲಿ ಅಬ್ದುಲ್ ಹನ್ನಾನ್ ಅನ್ಸಾರಿ, ಕಿಶನ್ಗಂಜ್ನಲ್ಲಿ ಜಮೀಲುರ್ ರೆಹಮಾನ್, ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಅಬ್ದುಲ್ ರಶೀದ್ ಕಾಬೂಲಿ, ಬಾರಾಮುಲ್ಲಾದಲ್ಲಿ ಸೈಫುದ್ದೀನ್ ಸೋಜ್, ಅನಂತ್ನಾಗ್ದಲ್ಲಿ ಬೇಗಂ ಅಕ್ಬರ್ ಜಹಾನ್ ಅಬ್ದುಲ್ಲಾ, ಕೇರಳದ ಮಂಜೇರಿಯಲ್ಲಿ ಇಬ್ರಾಹಿಂ ಸುಲೇಮಾನ್ ಸೇಠ್, ಚಿರಾಯಿಂಕಿಲ್ನಲ್ಲಿ ತಲೆಕುನ್ನಿಲ್ ಬಶೀರ್, ಪೊನ್ನಾನಿಯಲ್ಲಿ ಗುಲಾಂ ಮೊಹಮ್ಮದ್ ಬಂಟ್ವಾಳ, ಅಸ್ಸಾಂನ ಬರ್ಪೇಟಾದಲ್ಲಿ ಅತಾವುರ್ ರೆಹಮಾನ್, ಮಂಗಲ್ದೋಯಿಯಲ್ಲಿ ಸೈಫುದ್ದೀನ್ ಅಹಮದ್, ಧುಬ್ರಿಯಲ್ಲಿ ಅಬ್ದುಲ್ ಹಮೀದ್, Karnataka ದ ಧಾರವಾಡ ದಕ್ಷಿಣದಲ್ಲಿ ಅಜೀಜ್ ಸೇಠ್, ಬೆಂಗಳೂರು ಉತ್ತರದಲ್ಲಿ ಸಿ ಕೆ ಜಾಫರ್ ಶರೀಫ್, ಮಹಾರಾಷ್ಟ್ರದ ವಾಶಿಂನಲ್ಲಿ ಗುಲಾಂ ನಬಿ ಆಜಾದ್, ರತ್ನಗಿರಿಯಲ್ಲಿ ಹುಸೇನ್ ದಳ್ವಾಯಿ, ಮಧ್ಯಪ್ರದೇಶದ ಸಾತ್ನಾದಲ್ಲಿ ಅಜೀಜ್ ಖುರೇಶಿ, ಬೇತುಲ್ನಲ್ಲಿ ಅಸ್ಲಾಂ ಶೇರ್ ಖಾನ್, ಆಂಧ್ರದ ಹೈದರಾಬಾದ್ನಲ್ಲಿ ಸುಲ್ತಾನ್ ಸಲಾಹುದ್ದೀನ್ ಓವೈಸಿ, ತಮಿಳುನಾಡಿನ ಮೈಲಾದುತರೆಯಲ್ಲಿ ಫಕೀರ್ ಮೊಹಮ್ಮದ್, ಹರಿಯಾಣದ ಫರೀದಾಬಾದ್ನಲ್ಲಿ ರಹೀಂ ಖಾನ್, ರಾಜಸ್ಥಾನದ ಜುಂಜುನುನಲ್ಲಿ ಮೊಹಮ್ಮದ್ ಅಯೂಬ್ ಖಾನ್, ಲಕ್ಷದ್ವೀಪದಲ್ಲಿ ಪಿ ಎಂ ಸಯೀದ್, ಗುಜರಾತ್ನ ಭರೂಚ್ನಲ್ಲಿ ಅಹಮದ್ ಪಟೇಲ್, ಜಾರ್ಖಂಡ್ನ ಗೊದ್ದಾದಲ್ಲಿ ಸಲಾಹುದ್ದೀನ್ ರವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಇವರಷ್ಟೇ ಅಲ್ಲದೆ ಹರಿಯಾಣದ ಫರೀದಾಬಾದ್ನಲ್ಲಿ ಖುರ್ಷೀದ್ ಅಹಮದ್ ಚೌಧರಿ, ಬಿಹಾರ್ನ ಕಿಶನ್ಗಂಜ್ನಲ್ಲಿ ಸೈಯದ್ ಶಹಾಬುದ್ದೀನ್, ಜಮ್ಮು ಕಾಶ್ಮೀರದ ಉಧಂಪುರದಲ್ಲಿ ಮೊಹಮ್ಮದ್ ಅಯೂಬ್ ಖಾನ್ ರವರು ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಚುನಾವಣೆಯಲ್ಲಿ ನಲವತ್ತೈದು Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಮೂರು ಜನ ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಒಂಬತ್ತನೇ Loksabha ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ರಾಂಪುರದಲ್ಲಿ ಜುಲ್ಫಿಕರ್ ಅಲಿ ಖಾನ್, ಮಿರ್ಜಾಪುರದಲ್ಲಿ ಯೂಸುಫ್ ಬೇಗ್, ಬಲರಾಂಪುರದಲ್ಲಿ ಫಸೀವುರ್ ರೆಹಮಾನ್ ಮನ್ನಾನ್ ಖಾನ್, ಉನ್ನಾವೋದಲ್ಲಿ ಅನ್ವರ್ ಅಹಮದ್, ಮೊರಾದಾಬಾದ್ನಲ್ಲಿ ಗುಲಾಂ ಮೆಹಮೂದ್ ಖಾನ್, ಬಹರೈಚ್ನಲ್ಲಿ ಆರಿಫ್ ಮೊಹಮ್ಮದ್ ಖಾನ್, ಶಹರನ್ಪುರದಲ್ಲಿ ರಶೀದ್ ಮಸೂದ್, ಬುಲಂದ್ ಶಹರ್ನಲ್ಲಿ ಸರ್ವರ್ ಹುಸೇನ್, ಮುಜಾಫರ್ ನಗರದಲ್ಲಿ ಮುಫ್ತಿ ಮೊಹಮ್ಮದ್ ಸಯೀದ್, ಪಶ್ಚಿಮ ಬಂಗಾಳದ ಕಟ್ವಾದಲ್ಲಿ ಸೈಫುದ್ದೀನ್ ಚೌಧರಿ, ಮುರ್ಷಿದಾಬಾದ್ನಲ್ಲಿ ಸೈಯದ್ ಮಸೂದುಲ್ ಹುಸೇನ್, ಮಾಲ್ಡಾದಲ್ಲಿ ಘನಿ ಖಾನ್ ಚೌಧರಿ, ರಾಯ್ಗಂಜ್ನಲ್ಲಿ ಗೋಲಂ ಯಜ್ದಾನಿ, ಜಂಗೀಪುರದಲ್ಲಿ ಜೈನಲ್ ಆಬೆದೀನ್, ಉಲ್ಬೇರಿಯಾದಲ್ಲಿ ಹನ್ನಾನ್ ಮೊಲ್ಲಾ, ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಮೊಹಮ್ಮದ್ ಶಫಿ ಭಟ್, ಅನಂತ್ನಾಗ್ದಲ್ಲಿ ಪ್ಯಾರೆಲಾಲ್ ಹಂಡು, ಬಾರಾಮುಲಾದಲ್ಲಿ ಸೈಫುದ್ದೀನ್ ಸೋಜ್, ಕೇರಳದ ಚಿರಾಯಿಂಕಿಲ್ನಲ್ಲಿ ತಲೆಕುನ್ನಿಲ್ ಬಶೀರ್, ಪೊನ್ನಾನಿಯಲ್ಲಿ ಗುಲಾಂ ಮೆಹಮೂದ್ ಬಂಟ್ವಾಳ, ಮಂಜೇರಿಯಲ್ಲಿ ಇಬ್ರಾಹಿಂ ಸುಲೇಮಾನ್ ಸೇಠ್, ಬಿಹಾರದ ಪೂರ್ಣಿಯಾದಲ್ಲಿ ತಸ್ಲಿಮುದ್ದೀನ್, ದರ್ಭಂಗದಲ್ಲಿ ಶಕೀಲ್ ಉರ್ ರೆಹಮಾನ್, ಕಿಶನ್ಗಂಜ್ನಲ್ಲಿ ಎಂ ಜೆ ಅಕ್ಬರ್, ಆಂಧ್ರದ ಹನುಮಕೊಂಡದಲ್ಲಿ ಕಮಲುದ್ದೀನ್ ಅಹಮದ್, ಹೈದರಾಬಾದ್ನಲ್ಲಿ ಸುಲ್ತಾನ್ ಸಲಾವುದ್ದೀನ್ ಓವೈಸಿ, ತಮಿಳುನಾಡಿನ ವೆಲ್ಲೂರಿನಲ್ಲಿ ಎ ಕೆ ಅಬ್ದುಲ್ ಸಮದ್, ಮೈಲಾದುತರಿನಲ್ಲಿ ಫಕೀರ್ ಮೊಹಮ್ಮದ್, Karnataka ದ ಧಾರವಾಡ ದಕ್ಷಿಣದಲ್ಲಿ ಬಿ ಎಂ ಮುಜಾಹಿದ್, ಬೆಂಗಳೂರು ಉತ್ತರದಲ್ಲಿ ಜಾಫರ್ ಶರೀಫ್, ಮಹಾರಾಷ್ಟ್ರದ ಕೊಲ್ಬಾದಲ್ಲಿ ಅಬ್ದುಲ್ ರೆಹಮಾನ್ ಅಂತುಲೆ, ಲಡಾಖ್ನಲ್ಲಿ ಮೊಹಮ್ಮದ್ ಹಸನ್ ಕಮಾಂಡರ್, ಲಕ್ಷದ್ವೀಪದಲ್ಲಿ ಪಿ ಎಂ ಸಯೀದ್ ಹಾಗೂ ಮಧ್ಯಪ್ರದೇಶದ ಬೇತುಲ್ನಲ್ಲಿ ಆರಿಫ್ ಬೇಗ್ ರವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಚುನಾವಣೆಯಲ್ಲಿ ಮೂವತ್ನಾಲ್ಕು Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂದರ ಹತ್ತನೇ Loksabha ಚುನಾವಣೆಯಲ್ಲಿ ಪಶ್ಚಿಮ ಬಂಗಾಳದ ಮಾಲ್ಡಾದಲ್ಲಿ ಘನಿಖಾನ್ ಚೌಧರಿ, ಕಟ್ವಾದಲ್ಲಿ ಸೈಫುದ್ದೀನ್ ಚೌಧರಿ, ಮುರ್ಷಿದಾಬಾದ್ನಲ್ಲಿ ಸೈಯದ್ ಮಸೂದುಲ್ ಹುಸೇನ್, ಉಲ್ಬೇರಿಯಾದಲ್ಲಿ ಹನ್ನಾನ್ ಮುಲ್ಲಾ, ಜಂಗೀಪುರದಲ್ಲಿ ಜೈನುಲ್ ಆಬೆದೀನ್, ಬಿಹಾರದ ದರ್ಭಂಗದಲ್ಲಿ ಅಲಿ ಮುಷ್ರಫ್ ಫಾತ್ಮಿ, ಗೋಪಾಲ್ಗಂಜ್ನಲ್ಲಿ ಅಬ್ದುಲ್ ಗಫೂರ್, ಕಿಶನ್ಗಂಜ್ನಲ್ಲಿ ಸೈಯದ್ ಶಹಾಬುದ್ದೀನ್, ಕಟಿಹಾರ್ನಲ್ಲಿ ಯೂನುಸ್ ಸಲೀಂ, ಬೇಟಿಯಾದಲ್ಲಿ ಫಯಾಜುಲ್ ಆಜಂ, ಉತ್ತರ ಪ್ರದೇಶದ ಫಾರೂಖಾಬಾದ್ನಲ್ಲಿ ಸಲ್ಮಾನ್ ಖುರ್ಷೀದ್, ಶಹರನ್ಪುರದಲ್ಲಿ ರಶೀದ್ ಮಸೂದ್, ಮೊರಾದಾಬಾದ್ನಲ್ಲಿ ಗುಲಾಂ ಮೆಹಮೂದ್ ಖಾನ್, ಆಂಧ್ರದ ಗುಂಟೂರಿನಲ್ಲಿ ಎಸ್ ಎಂ ಲಾಲ್ಜಾನ್ ಬಾಷಾ, ಹೈದರಾಬಾದ್ನಲ್ಲಿ ಸುಲ್ತಾನ್ ಸಲಾವುದ್ದೀನ್ ಓವೈಸಿ, ಹನುಮಕೊಂಡದಲ್ಲಿ ಕಮಲುದ್ದೀನ್ ಅಹಮದ್, Karnataka ದ ಬೆಂಗಳೂರಲ್ಲಿ ಸಿ ಕೆ ಜಾಫರ್ ಶರೀಫ್, ಧಾರವಾಡದಲ್ಲಿ ಬಿ ಎಂ ಮುಜಾಹಿದ್, ಕೇರಳದ ಮಂಜೇರಿಯಲ್ಲಿ ಇ ಇಬ್ರಾಹಿಂ, ಪೊನ್ನಾನಿಯಲ್ಲಿ ಇಬ್ರಾಹಿಂ ಸುಲೇಮಾನ್ ಸೇಠ್, ಲಕ್ಷದ್ವೀಪದಲ್ಲಿ ಪಿ ಎಂ ಸಯೀದ್, ಮಹಾರಾಷ್ಟ್ರದ ಕೊಲ್ಬಾದಲ್ಲಿ ಅಬ್ದುಲ್ ರೆಹಮಾನ್ ಅಂತುಲೆ, ಮಧ್ಯಪ್ರದೇಶದ ಬೇತುಲ್ನಲ್ಲಿ ಅಸ್ಲಾಂ ಶೇರ್ ಖಾನ್, ತಮಿಳುನಾಡಿನ ವೆಲ್ಲೂರಿನಲ್ಲಿ ಅಕ್ಬರ್ ಬಾಷಾ, ಅಸ್ಸಾಂನ ಧುಬ್ರಿಯಲ್ಲಿ ನೂರುಲ್ ಇಸ್ಲಾಂ, ಜಾರ್ಖಂಡ್ನ ಕೊಡರ್ಮಾದಲ್ಲಿ ಮಮತಾಜ್ ಅನ್ಸಾರಿ, ಪಾಂಡಿಚೇರಿಯಲ್ಲಿ ಎಂಒಎಚ್ ಫಾರೂಖ್, ರಾಜಸ್ಥಾನದ ಝುಂಜುನುನಲ್ಲಿ ಮೊಹಮ್ಮದ್ ಅಯೂಬ್ ಖಾನ್ ರವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂದರ ಚುನಾವಣೆಯಲ್ಲಿ ಇಪ್ಪತ್ತೆಂಟು Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತಾರರ ಹನ್ನೊಂದನೇ Loksabha ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ರಾಂಪುರದಲ್ಲಿ ಬೇಗಂ ನೂರ್ಬಾನು, ಸೀತಾಪುರದಲ್ಲಿ ಮುಕ್ತಾರ್ ಅನೀಸ್, ಮೊರಾದಾಬಾದ್ನಲ್ಲಿ ಶಫೀಕುರ್ ರೆಹಮಾನ್ ಬರ್ಕ್, ಕೈರಾನಾದಲ್ಲಿ ಮುನವ್ವರ್ ಹುಸೇನ್ ಚೌಧರಿ, ಶಹಾಬಾದ್ನಲ್ಲಿ ಇಲಿಯಾಸ್ ಆಜ್ಮಿ, ಬದೌನ್ನಲ್ಲಿ ಸಲೀಂ ಇಕ್ಬಾಲ್ ಶೇರ್ವಾನಿ, ಪಶ್ಚಿಮ ಬಂಗಾಳದ ಮಾಲ್ಡಾದಲ್ಲಿ ಘನಿಖಾನ್ ಚೌಧರಿ, ಕಟ್ವಾದಲ್ಲಿ ಮಹಮೂದ್ ಜಹೇದಿ, ಉಲ್ಬೇರಿಯಾದಲ್ಲಿ ಹನ್ನಾನ್ ಮೊಲ್ಲಾ, ಮುರ್ಷಿದಾಬಾದ್ನಲ್ಲಿ ಸೈಯದ್ ಮಸೂದುಲ್ ಹುಸೇನ್, ಜಂಗೀಪುರದಲ್ಲಿ ಮೊಹಮ್ಮದ್ ಇದ್ರೀಸ್ ಅಲಿ, ಬಿಹಾರದ ಕಿಶನ್ಗಂಜ್ನಲ್ಲಿ ತಸ್ಲೀಮುದ್ದೀನ್, ದರ್ಭಂಗದಲ್ಲಿ ಅಲಿ ಮುಷ್ರಫ್ ಫಾತ್ಮಿ, ಸಿವಾನ್ನಲ್ಲಿ ಮೊಹಮ್ಮದ್ ಶಹಾಬುದ್ದೀನ್, ಕಟಿಹಾರ್ನಲ್ಲಿ ತಾರಿಖ್ ಅನ್ವರ್, ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಗುಲಾಂ ಮೊಹಮ್ಮದ್ ಮೀರ್, ಬಾರಾಮುಲಾದಲ್ಲಿ ಗುಲಾಂ ರಸೂಲ್ ಕರ್, ಅನಂತ್ನಾಗ್ನಲ್ಲಿ ಮೊಹಮ್ಮದ್ ಮಕ್ಬೂಲ್ ದಾರ್, ಕೇರಳದ ಮಂಜೇರಿಯಲ್ಲಿ ಇ ಅಹಮದ್, ಪೊನ್ನಾನಿಯಲ್ಲಿ ಗುಲಾಂ ಮೊಹಮ್ಮದ್ ಬಂಟ್ವಾಳ, ಆಂಧ್ರದ ಹೈದರಾಬಾದ್ನಲ್ಲಿ ಸಲಾವುದ್ದೀನ್ ಓವೈಸಿ, ಹನುಮಕೊಂಡದಲ್ಲಿ ಕಮಲುದ್ದೀನ್ ಅಹಮದ್, Karnataka ದ ಧಾರವಾಡ ದಕ್ಷಿಣದಲ್ಲಿ ಐಜಿ ಸನದಿ, ಗುಲ್ಬರ್ಗಾದಲ್ಲಿ ಖಮರುಲ್ ಇಸ್ಲಾಂ, ಪಾಂಡಿಚೇರಿಯಲ್ಲಿ ಎಂಒಎಚ್ ಫಾರೂಖ್, ಮಹಾರಾಷ್ಟ್ರದ ಕೊಲ್ಬಾದಲ್ಲಿ ಅಬ್ದುಲ್ ರೆಹಮಾನ್ ಅಂತುಲೆ, ಅಸ್ಸಾಂನ ಧುಬ್ರಿಯಲ್ಲಿ ನೂರುಲ್ ಇಸ್ಲಾಂ, ಲಕ್ಷದ್ವೀಪದಲ್ಲಿ ಪಿ ಎಂ ಸಯೀದ್ ರವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತಾರರ ಚುನಾವಣೆಯಲ್ಲಿ ಇಪ್ಪತ್ತೆಂಟು Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಹನ್ನೆರಡನೇ Loksabha ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಬದೌನ್ನಲ್ಲಿ ಸಲೀಂ ಇಕ್ಬಾಲ್ ಶೇರ್ವಾನಿ, ಮೊರಾದಾಬಾದ್ನಲ್ಲಿ ಶಫೀಕುರ್ ರೆಹಮಾನ್ ಬರ್ಕ್, ರಾಂಪುರದಲ್ಲಿ ಮುಖ್ತಾರ್ ಅಬ್ಬಾಸ್ ನಖ್ವಿ, ಬಹರೈಚ್ನಲ್ಲಿ ಆರಿಫ್ ಮೊಹಮ್ಮದ್ ಖಾನ್, ಬಲರಾಂಪುರದಲ್ಲಿ ರಿಜ್ವಾನ್ ಜಹೀರ್, ಆಜಂಗಢದಲ್ಲಿ ಅಕ್ಬರ್ ಅಹಮದ್ ಡಂಪಿ, ಪಶ್ಚಿಮ ಬಂಗಾಳದ ಕಟ್ವಾದಲ್ಲಿ ಮೆಹಬೂಬ್ ಜಹೇದಿ, ಮುರ್ಷಿದಾಬಾದ್ನಲ್ಲಿ ಮೊಯಿನುಲ್ ಹಸನ್, ಬೇರಿಯಾದಲ್ಲಿ ಹನ್ನಾನ್ ಮೊಲ್ಲಾ, ಜಂಗೀಪುರದಲ್ಲಿ ಅಬ್ದುಲ್ ಹಸ್ನತ್ ಖಾನ್, ಸೇರಂಪುರದಲ್ಲಿ ಅಬ್ದುಲ್ ಘನಿ ಖಂಡೋಕರ್, ಮಾಲ್ಡಾದಲ್ಲಿ ಘನಿಖಾನ್ ಚೌಧರಿ, ಬಿಹಾರದ ಕಿಶನ್ಗಂಜ್ನಲ್ಲಿ ತಸ್ಲೀಮುದ್ದೀನ್, ಮಧುಬನಿಯಲ್ಲಿ ಶಕೀಲ್ ಅಹಮದ್, ಸಿವಾನ್ನಲ್ಲಿ ಮೊಹಮ್ಮದ್ ಶಹಾಬುದ್ದೀನ್, ಗೋಪಾಲ್ಗಂಜ್ನಲ್ಲಿ ಅಬ್ದುಲ್ ಗಫೂರ್, ದರ್ಭಂಗದಲ್ಲಿ ಅಲಿ ಅಶ್ರಫ್ ಫಾತ್ಮಿ, ಕಟಿಹಾರ್ನಲ್ಲಿ ತಾರಿಖ್ ಅನ್ವರ್, ಜಮ್ಮು ಕಾಶ್ಮೀರದ ಬಾರಾಮುಲಾದಲ್ಲಿ ಸೈಫುದ್ದೀನ್ ಸೋಜ್, ಶ್ರೀನಗರದಲ್ಲಿ ಒಮರ್ ಅಬ್ದುಲ್ಲಾ, ಅನಂತ್ನಾಗ್ನಲ್ಲಿ ಮುಫ್ತಿ ಮೊಹಮ್ಮದ್ ಸಯೀದ್, ಕೇರಳದ ಪೊನ್ನಾನಿಯಲ್ಲಿ ಗುಲಾಂ ಮೆಹಮೂದ್ ಬಂಟ್ವಾಳ, ಮಂಜೇರಿಯಲ್ಲಿ ಇ ಅಹಮದ್, ಅಸ್ಸಾಂನ ಬರ್ಪೇಟಾದಲ್ಲಿ ಗೋಲಂ ಒಸ್ಮಾನಿ, ಧುಬ್ರಿಯಲ್ಲಿ ಅಬ್ದುಲ್ ಹಮೀದ್, ಲಕ್ಷದ್ವೀಪದಲ್ಲಿ ಪಿ ಎಂ ಸಯೀದ್, ಲಡಾಖಲ್ಲಿ ಸೈಯದ್ ಹುಸೇನ್, ಆಂಧ್ರದ ಹೈದರಾಬಾದ್ನಲ್ಲಿ ಸುಲ್ತಾನ್ ಸಲಾವುದ್ದೀನ್ ಓವೈಸಿ, Karnataka ದ ಬೆಂಗಳೂರಲ್ಲಿ ಜಾಫರ್ ಶರೀಫ್ ರವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಚುನಾವಣೆಯಲ್ಲಿ ಇಪ್ಪತ್ತೊಂಬತ್ತು Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಹದಿಮೂರನೇ Loksabha ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಶಹರನ್ಪುರದಲ್ಲಿ ಮನ್ಸೂರ್ ಅಲಿ ಖಾನ್, ಬದೌನ್ನಲ್ಲಿ ಸಲೀಂ ಇಕ್ಬಾಲ್ ಶೇರ್ವಾನಿ, ರಾಂಪುರದಲ್ಲಿ ಬೇಗಂ ನೂರ್ ಬಾನು, ಬಲರಾಂಪುರದಲ್ಲಿ ರಿಜ್ವಾನ್ ಜಹೀರ್, ಅಮ್ರೋಹಾದಲ್ಲಿ ರಶೀದ್ ಆಲ್ವಿ, ಮುಜಾಫರ್ನಗರದಲ್ಲಿ ಎಸ್ ಸೈದುಜ್ಜಮಾನ್, ಕೈರಾನಾದಲ್ಲಿ ಅಮೀರ್ ಆಲಂ ಖಾನ್, ಶಹಾಬಾದ್ನಲ್ಲಿ ದಾವೂದ್ ಅಹಮದ್, ಪಶ್ಚಿಮ ಬಂಗಾಳದ ಕಟ್ವಾದಲ್ಲಿ ಮಹಬೂಬ್ ಜಹೇದಿ, ಮುರ್ಷಿದಾಬಾದ್ನಲ್ಲಿ ಮೊಯಿನುಲ್ ಹಸನ್, ಜಂಗೀಪುರದಲ್ಲಿ ಅಬ್ದುಲ್ ಹಸ್ನತ್ ಖಾನ್, ಉಲ್ಬೇರಿಯಾದಲ್ಲಿ ಹನ್ನಾನ್ ಮೊಲ್ಲಾ, ಸೇರಂಪುರದಲ್ಲಿ ಅಕ್ಬರ್ ಅಲಿ ಖಂಡೋಕರ್, ಮಾಲ್ಡಾದಲ್ಲಿ ಘನಿ ಖಾನ್ ಚೌಧರಿ, Karnataka ದ ಬೆಂಗಳೂರಲ್ಲಿ ಜಾಫರ್ ಶರೀಫ್, ಗುಲ್ಬರ್ಗಾದಲ್ಲಿ ಇಕ್ಬಾಲ್ ಅಹಮದ್ ಸರದ್ಗಿ, ಧಾರವಾಡ ದಕ್ಷಿಣದಲ್ಲಿ ಐಜಿ ಸನದಿ, ಜಮ್ಮು ಕಾಶ್ಮೀರದ ಬಾರಾಮುಲಾದಲ್ಲಿ ಅಬ್ದುಲ್ ರಶೀದ್ ಶಾಹೀನ್, ಅನಂತನಾಗ್ದಲ್ಲಿ ಅಲಿ ಮೊಹಮ್ಮದ್ ನಾಯ್ಕ್, ಶ್ರೀನಗರದಲ್ಲಿ ಒಮರ್ ಅಬ್ದುಲ್ಲಾ, ಕೇರಳದ ಕಣ್ಣೂರಿನಲ್ಲಿ ಎ ಪಿ ಅಬ್ದುಲ್ಲಾ ಕುಟ್ಟಿ, ಮಂಜೇರಿಯಲ್ಲಿ ಇ ಅಹಮದ್, ಪೊನ್ನಾನಿಯಲ್ಲಿ ಗುಲಾಂ ಮೆಹಮೂದ್ ಬಂಟ್ವಾಳ, ಬಿಹಾರದ ಸಿವಾನ್ನಲ್ಲಿ ಮೊಹಮ್ಮದ್ ಶಹಾಬುದ್ದೀನ್, ಶಿಯೋಹರ್ನಲ್ಲಿ ಮೊಹಮ್ಮದ್ ಅನ್ವರುಲ್ ಹಕ್, ಕಿಶನ್ಗಂಜ್ನಲ್ಲಿ ಶಹನವಾಜ್ ಹುಸೇನ್, ಅಸ್ಸಾಂನ ಧುಬ್ರಿಯಲ್ಲಿ ಅಬ್ದುಲ್ ಹಮೀದ್, ಬರ್ಪೇಟಾದಲ್ಲಿ ಎ ಎಫ್ ಗೋಲಂ ಒಸ್ಮಾನಿ, ಆಂಧ್ರದ ಹೈದರಾಬಾದ್ನಲ್ಲಿ ಸುಲ್ತಾನ್ ಸಲಾವುದ್ದೀನ್ ಓವೈಸಿ, ಪಾಂಡಿಚೇರಿಯಲ್ಲಿ ಎಂಒ ಎಚ್ ಫಾರೂಕ್, ಲಕ್ಷದ್ವೀಪದಲ್ಲಿ ಪಿ ಎಂ ಸಯೀದ್, ಲಡಾಖ್ನಲ್ಲಿ ಗುಲಾಂ ಹಸನ್ ಖಾನ್ ರವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಹಾಗೂ ಜಮ್ಮು ಕಾಶ್ಮೀರದ ಜಮ್ಮು ಉಪಚುನಾವಣೆಯಲ್ಲಿ ತಾಲಿಬ್ ಹುಸೇನ್ ಚೌಧರಿ ಅವರು ಗೆದ್ದಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ಮೂವತ್ತೆರಡು Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದರು ಹಾಗೂ ಒಬ್ಬರು ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಎರಡ್ ಸಾವಿರದ ನಾಲ್ಕರ ಹದಿನಾಲ್ಕನೇ Loksabha ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ದೊಮೆರಿಯಾಗಂಜ್ನಲ್ಲಿ ಮೊಹಮ್ಮದ್ ಮುಖೀಮ್, ಶಹರನ್ಪುರದಲ್ಲಿ ರಶೀದ್ ಮಸೂದ್, ಘಾಜಿಪುರದಲ್ಲಿ ಅಫ್ಜಲ್ ಅನ್ಸಾರಿ, ಬದೌನ್ನಲ್ಲಿ ಸಲೀಂ ಇಕ್ಬಾಲ್ ಶೇರ್ವಾನಿ, ಮೊರಾದಾಬಾದ್ನಲ್ಲಿ ಶಫೀಕುರ್ ರೆಹಮಾನ್ ಬರ್ಕ್, ಬಹರೈಚ್ನಲ್ಲಿ ರುಬಾಬ್ ಸೈದಾ, ಮುಜಾಫರ್ ನಗರದಲ್ಲಿ ಮುನವ್ವರ್ ಹುಸೇನ್ ಚೌಧರಿ, ಮೀರತ್ನಲ್ಲಿ ಮೊಹಮ್ಮದ್ ಶಾಹಿದ್ ಅಖ್ಲಾಕ್, ಫೂಲ್ಪುರದಲ್ಲಿ ಅತೀಕ್ ಅಹಮದ್, ಸುಲ್ತಾನ್ಪುರದಲ್ಲಿ ಮೊಹಮ್ಮದ್ ತಾಹಿರ್ ಖಾನ್, ಶಹಾಬಾದ್ನಲ್ಲಿ ಇಲಿಯಾಸ್ ಆಜ್ಮಿ, ಪಶ್ಚಿಮ ಬಂಗಾಳದ ಮಾಲ್ಡಾದಲ್ಲಿ ಘನಿಖಾನ್ ಚೌಧರಿ, ಕಟ್ವಾದಲ್ಲಿ ಮಹಮೂದ್ ಜಹೇದಿ, ಮುರ್ಷಿದಾಬಾದ್ನಲ್ಲಿ ಅಬ್ದುಲ್ ಮನ್ನಾನ್ ಹುಸೇನ್, ಉಲ್ಬೇರಿಯಾದಲ್ಲಿ ಹನ್ನಾನ್ ಮೊಲ್ಲಾ, ಕೋಲ್ಕತ್ತಾ ಈಶಾನ್ಯದಲ್ಲಿ ಮೊಹಮ್ಮದ್ ಸಲೀಂ, ಬಿಹಾರದ ದರ್ಭಂಗದಲ್ಲಿ ಅಲಿ ಅಶ್ರಫ್ ಫಾತ್ಮಿ, ಕಿಶನ್ಗಂಜ್ನಲ್ಲಿ ತಸ್ಲೀಮುದ್ದೀನ್, ಸಿವಾನ್ನಲ್ಲಿ ಮೊಹಮ್ಮದ್ ಶಹಾಬುದ್ದೀನ್, ಮಧುಬನಿಯಲ್ಲಿ ಶಕೀಲ್ ಅಹಮದ್, ಕೇರಳದ ಪೊನ್ನಾನಿಯಲ್ಲಿ ಇ ಅಹಮದ್, ಕಣ್ಣೂರಿನಲ್ಲಿ ಎ ಪಿ ಅಬ್ದುಲ್ಲಾ ಕುಟ್ಟಿ, ಮಂಜೇರಿಯಲ್ಲಿ ಟಿ ಕೆ ಹಮ್ಜಾ, ಜಮ್ಮು ಕಾಶ್ಮೀರದ ಅನಂತನಾಗ್ದಲ್ಲಿ ಮೆಹಬೂಬಾ ಮುಫ್ತಿ, ಶ್ರೀನಗರ್ನಲ್ಲಿ ಒಮರ್ ಅಬ್ದುಲ್ಲಾ, ಬಾರಾಮುಲಾದಲ್ಲಿ ಅಬ್ದುಲ್ ರಶೀದ್ ಶಾಹೀನ್, ಆಂಧ್ರದ ಹೈದರಾಬಾದ್ನಲ್ಲಿ Asaduddin Owaisi, ಹಿಂದೂಪುರದಲ್ಲಿ ಜಿ ನಿಜಾಮುದ್ದೀನ್, ತಮಿಳುನಾಡಿನ ಪೆರಿಯಾಕುಲಂನಲ್ಲಿ ಆರೋನ್ ರಶೀದ್, ವೆಲ್ಲೂರ್ನಲ್ಲಿ ಖಾದರ್ ಮೊಹಿಯುದ್ದೀನ್, ಅಸ್ಸಾಂನ ಬರ್ಪೇಟಾದಲ್ಲಿ ಗೋಲಾಂ ಒಸ್ಮಾನಿ, ಧುಬ್ರಿಯಲ್ಲಿ ಅನ್ವರ್ ಹುಸೇನ್, ಜಾರ್ಖಂಡ್ನ ಗೊದ್ದಾದಲ್ಲಿ ಫುರ್ಖಾನ್ ಅನ್ಸಾರಿ, ಲಕ್ಷದ್ವೀಪದಲ್ಲಿ ಪೂಕುನ್ನಿ ಕೋಯಾ, Karnataka ದ ಗುಲ್ಬರ್ಗಾದಲ್ಲಿ ಇಕ್ಬಾಲ್ ಅಹಮದ್ ಸರದ್ಗಿ, ಮಹಾರಾಷ್ಟ್ರದ ಕೊಲ್ಬಾದಲ್ಲಿ ಅಬ್ದುಲ್ ರೆಹಮಾನ್ ಅಂತುಲೆ ಅವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಇವರಷ್ಟೇ ಅಲ್ಲದೆ ಪಶ್ಚಿಮ ಬಂಗಾಳದ ಮಾಲ್ಡಾದಲ್ಲಿ ಅಬ್ದುಲ್ ಹುಸೇನ್ ಖಾನ್ ಚೌಧರಿ, ಕಟ್ವಾದಲ್ಲಿ ಅಬು ಆಯೇಶ್ ಮಂಡಲ್, ಉತ್ತರ ಪ್ರದೇಶದ ಆಜಂಗಢದಲ್ಲಿ ಅಕ್ಬರ್ ಅಹಮದ್ ಡಂಪಿ, ಬಿಹಾರದ ಬಗಲ್ಪುರದಲ್ಲಿ ಶಹನವಾಜ್ ಹುಸೇನ್ ರವರು ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಎರಡ್ ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಮೂವತ್ತಾರು Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದರು ಹಾಗೂ ನಾಲ್ಕು ಜನ ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಎರಡ್ ಸಾವಿರದ ಒಂಬತ್ತರ ಹದಿನೈದನೇ Loksabha ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಮೊರಾದಾಬಾದ್ನಲ್ಲಿ ಮೊಹಮ್ಮದ್ ಅಜರುದ್ದೀನ್, ಮುಜಾಫರ್ ನಗರದಲ್ಲಿ ಖದೀರ್ ರಾಣಾ, ಕೈರಾನಾದಲ್ಲಿ ತಬಸ್ಸುಮ್ ಹುಸೇನ್, ಖೇರಿಯಲ್ಲಿ ಜಾಫರ್ ಅಲಿ ನಖ್ವಿ, ಸೀತಾಪುರದಲ್ಲಿ ಕೈಸರ್ ಜಹಾನ್, ಸಂಭಾಲ್ನಲ್ಲಿ ಶಫೀಕುರ್ ರೆಹಮಾನ್ ಬರ್ಕ್, ಫಾರೂಖಾಬಾದ್ನಲ್ಲಿ ಸಲ್ಮಾನ್ ಖುರ್ಷೀದ್, ಪಶ್ಚಿಮ ಬಂಗಾಳದ ಮಾಲ್ಡಾ ದಕ್ಷಿಣದಲ್ಲಿ ಅಬ್ದುಲ್ ಹುಸೇನ್ ಖಾನ್ ಚೌಧರಿ, ಬರ್ಧಮಾನ್ ದುರ್ಗಾಪುರದಲ್ಲಿ ಶೇಖ್ ಸೈದುಲ್ ಹಕ್, ಮುರ್ಷಿದಾಬಾದ್ನಲ್ಲಿ ಅಬ್ದುಲ್ ಮನ್ನಾನ್ ಹುಸೇನ್, ಉಲ್ಬೇರಿಯಾದಲ್ಲಿ ಸುಲ್ತಾನ್ ಅಹಮದ್, ಮಾಲ್ಡಾ ಉತ್ತರದಲ್ಲಿ ಮೌಸಮ್ ನೂರ್, ಬಸೀರತ್ನಲ್ಲಿ ನೂರುಲ್ ಇಸ್ಲಾಂ, ಬಿಹಾರದ ಬೆಗುಸರೆಯಲ್ಲಿ ಮುನಜೀರ್ ಹುಸೇನ್, ಕಿಶನ್ಗಂಜ್ನಲ್ಲಿ ಅಸ್ರಾರುಲ್ ಹಕ್ ಕಾಸ್ಮಿ, ಬಗಲ್ಪುರದಲ್ಲಿ ಶಹನವಾಜ್ ಹುಸೇನ್, ಕೇರಳದ ಮಲಪ್ಪುರಂನಲ್ಲಿ ಇ ಅಹಮದ್, ವಯನಾಡ್ನಲ್ಲಿ ಎಂಐ ಶಾನವಾಜ್, ಪೊನ್ನಾನಿಯಲ್ಲಿ ಇ ಟಿ ಮೊಹಮ್ಮದ್ ಬಶೀರ್, ಜಮ್ಮು ಕಾಶ್ಮೀರದ ಅನಂತನಾಗ್ದಲ್ಲಿ ಮಿರ್ಜಾ ಮೆಹಬೂಬ್ ಬೇಗ್, ಶ್ರೀನಗರದಲ್ಲಿ ಫಾರೂಖ್ ಅಬ್ದುಲ್ಲಾ, ಬಾರಾಮುಲಾದಲ್ಲಿ ಶರೀಫ್ ಉದ್ದೀನ್ ಶರೀಫ್, ಅಸ್ಸಾಂನ ಬರ್ಪೇಟಾದಲ್ಲಿ ಇಸ್ಮಾಯಿಲ್ ಹುಸೇನ್, ಧುಬ್ರಿಯಲ್ಲಿ ಬದ್ರುದ್ದೀನ್ ಅಜ್ಮಲ್, ತಮಿಳುನಾಡಿನ ಥೇಣಿಯಲ್ಲಿ ಆರೋನ್ ರಶೀದ್, ವೆಲ್ಲೂರ್ನಲ್ಲಿ ಅಬ್ದುಲ್ ರೆಹಮಾನ್, ಲಕ್ಷದ್ವೀಪದಲ್ಲಿ ಮೊಹಮ್ಮದ್ ಹಮ್ದುಲ್ಲಾ ಸಯೀದ್, ಆಂಧ್ರದ ಹೈದರಾಬಾದ್ನಲ್ಲಿ Asaduddin Owaisi ಹಾಗೂ ಲಡಾಖ್ನಲ್ಲಿ ಗುಲಾಂ ಹಸನ್ ಖಾನ್ ರವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಎರಡ್ ಸಾವಿರದ ಒಂಬತ್ತರ ಚುನಾವಣೆಯಲ್ಲಿ ಇಪ್ಪತ್ತೊಂಬತ್ತು Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಎರಡ್ ಸಾವಿರದ ಹದಿನಾಲ್ಕರ ಹದಿನಾರನೇ Loksabha ಚುನಾವಣೆಯಲ್ಲಿ ಪಶ್ಚಿಮ ಬಂಗಾಳದ ಉಲ್ಬೇರಿಯಾದಲ್ಲಿ ಸುಲ್ತಾನ್ ಅಹಮದ್, ಮುರ್ಷಿದಾಬಾದ್ನಲ್ಲಿ ಬದರುದ್ದೋಜಾ ಖಾನ್, ರಾಯ್ಗಂಜ್ನಲ್ಲಿ ಮೊಹಮ್ಮದ್ ಸಲೀಂ, ಮಾಲ್ಡಾ ದಕ್ಷಿಣದಲ್ಲಿ ಅಬ್ದುಲ್ ಹುಸೇನ್ ಖಾನ್ ಚೌಧರಿ, ಬರ್ಧಮಾನ್ ದುರ್ಗಾಪುರದಲ್ಲಿ ಮಮತಾಜ್ ಸಂಘಮಿತ್ರ, ಬಸೀರತ್ನಲ್ಲಿ ಇದ್ರೀಸ್ ಅಲಿ, ಮಾಲ್ಡಾಹ ಉತ್ತರದಲ್ಲಿ ಮೌಸಮ್ ನೂರ್, ಆರಂಭಾಗ್ನಲ್ಲಿ ಅಫ್ರೀನ್ ಅಲಿ, ಬಿಹಾರದ ಅರಾರಿಯಾದಲ್ಲಿ ತಸ್ಲೀಮುದ್ದೀನ್, ಖಗಾರಿಯಾದಲ್ಲಿ ಮೆಹಬೂಬ್ ಅಲಿ ಕೈಸರ್, ಕಟಿಹಾರ್ನಲ್ಲಿ ತಾರಿಖ್ ಅನ್ವರ್, ಕಿಶನ್ಗಂಜ್ನಲ್ಲಿ ಅಸ್ರಾರುಲ್ ಹಕ್ ಮಾಸ್ಮಿ, ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ತಾರಿಖ್ ಹಮೀದ್ ಕರ್ರಾ, ಅನಂತ್ನಾಗ್ನಲ್ಲಿ ಮೆಹಬೂಬಾ ಮುಫ್ತಿ, ಬಾರಾಮುಲಾದಲ್ಲಿ ಮುಜಾಫರ್ ಹುಸೇನ್ ಬೇಗ್, ಕೇರಳದ ಪೊನ್ನಾನಿಯಲ್ಲಿ ಇ ಟಿ ಮೊಹಮ್ಮದ್ ಬಶೀರ್, ವಯನಾಡ್ನಲ್ಲಿ ಎಂಐ ಶಾನವಾಜ್, ಮಲಪ್ಪುರಂನಲ್ಲಿ ಇ ಅಹಮದ್, ಅಸ್ಸಾಂನ ಧುಬ್ರಿಯಲ್ಲಿ ಬದ್ರುದ್ದೀನ್ ಅಜ್ಮಲ್, ಬರ್ಪೇಟಾದಲ್ಲಿ ಸಿರಾಜುದ್ದೀನ್ ಅಜ್ಮಲ್, ಆಂಧ್ರದ ಹೈದರಾಬಾದ್ನಲ್ಲಿ Asaduddin Owaisi, ತಮಿಳುನಾಡಿನ ರಾಮನಾಥಪುರಂನಲ್ಲಿ ಅನ್ವರ್ ರಾಜಾ, ಲಕ್ಷದ್ವೀಪದಲ್ಲಿ ಮೊಹಮ್ಮದ್ ಫೈಜಲ್ ಪಡಿಪುರರವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಇವರಷ್ಟೇ ಅಲ್ಲದೆ ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಫಾರೂಖ್ ಅಬ್ದುಲ್ಲಾ, ಕೇರಳದ ಮಲಪ್ಪುರಂನಲ್ಲಿ ಪಿ ಕೆ ಕುನ್ಹಲಿಕುಟ್ಟಿ, ಪಶ್ಚಿಮ ಬಂಗಾಳದ ಉಲ್ಬೇರಿಯಾದಲ್ಲಿ ಸಜ್ದಾ ಅಹಮದ್, ಉತ್ತರ ಪ್ರದೇಶದ ಕೈರಾನಾದಲ್ಲಿ ತಬಸ್ಸುಮ್ ಹಸನ್, ಬಿಹಾರದ ಅರಾರಿಯಾದಲ್ಲಿ ಸರ್ಫರಾಜ್ ಆಲಂ ರವರು ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಇಪ್ಪತ್ಮೂರು ಜನ Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದರು ಹಾಗೂ ಐದು ಜನ ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಎರಡ್ ಸಾವಿರದ ಹತ್ತೊಂಬತ್ತರ ಹದಿನೇಳನೇ Loksabha ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಘಾಜಿಪುರ್ನಲ್ಲಿ ಅಫ್ಜಲ್ ಅನ್ಸಾರಿ, ಶಹರನ್ಪುರದಲ್ಲಿ ಹಾಜಿಲ್ ಫಜ್ಲುರ್ ರೆಹಮಾನ್, ಮೊರಾದಾಬಾದ್ನಲ್ಲಿ ಎಸ್ ಟಿ ಹಸನ್, ರಾಂಪುರದಲ್ಲಿ ಆಜಂ ಖಾನ್, ಅಮ್ರೋಹಾದಲ್ಲಿ ಕುನ್ವರ್ ದಾನಿಶ್ ಅಲಿ, ಸಂಭಾಲ್ನಲ್ಲಿ ಶಫೀಕುರ್ ರೆಹಮಾನ್ ಬರ್ಕ್, ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಲ್ಲಿ ಅಬು ತಾಹಿದ್ ಖಾನ್, ಉಲ್ಬೇರಿಯಾದಲ್ಲಿ ಸಜ್ದಾ ಅಹಮದ್, ಮಾಲ್ಡಾ ದಕ್ಷಿಣದಲ್ಲಿ ಅಬುಲ್ ಹುಸೇನ್ ಖಾನ್ ಚೌಧರಿ, ಜಂಗೀಪುರ್ನಲ್ಲಿ ಖಲೀಲುರ್ ರೆಹಮಾನ್, ಬಸೀರತ್ನಲ್ಲಿ ನುಸ್ರತ್ ಜಹಾನ್, ಆರಂಬಾಗ್ನಲ್ಲಿ ಅಫ್ರಿನ್ ಅಲಿ, ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಫಾರೂಖ್ ಅಬ್ದುಲ್ಲಾ, ಅನಂತ್ನಾಗ್ನಲ್ಲಿ ಹಸ್ನೈನ್ ಮಸೂದಿ, ಬಾರಾಮುಲಾದಲ್ಲಿ ಮೊಹಮ್ಮದ್ ಅಕ್ಬರ್ ಲೋನ್, ಕೇರಳದ ಪೊನ್ನಾನಿಯಲ್ಲಿ ಇ ಟಿ ಮೊಹಮ್ಮದ್ ಬಶೀರ್, ಅಲಪ್ಪುರದಲ್ಲಿ ಎ ಎಂ ಆರಿಫ್, ಮಲಪ್ಪುರಂನಲ್ಲಿ ಪಿ ಕೆ ಕುನ್ಹಲಿಕುಟ್ಟಿ, ಬಿಹಾರದ ಕಿಶನ್ಗಂಜ್ನಲ್ಲಿ ಮೊಹಮ್ಮದ್ ಜಾವೇದ್, ಖಗಾರಿಯಾದಲ್ಲಿ ಮೊಹಮ್ಮದ್ ಅಲಿ ಕೈಸರ್, ಅಸ್ಸಾಂನ ಬರ್ಪೇಟಾದಲ್ಲಿ ಅಬ್ದುಲ್ ಖಾಲಿಕ್, ಧುಬ್ರಿಯಲ್ಲಿ ಬದ್ರುದ್ದೀನ್ ಅಜ್ಮಲ್, ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ಇಮ್ತಿಯಾಜ್ ಜಲೀಲ್ ಅಹಮದ್, ಆಂಧ್ರದ ಹೈದರಾಬಾದ್ನಲ್ಲಿ Asaduddin Owaisi, ಲಕ್ಷದ್ವೀಪದಲ್ಲಿ ಮೊಹಮ್ಮದ್ ಫೈಜಲ್ ಪಡಿಪುರ, ತಮಿಳುನಾಡಿನ ರಾಮನಾಥಪುರಂನಲ್ಲಿ ಕಡಿ ಕೆ ನವಾಜ್, ಪಂಜಾಬ್ನ ಫರೀದ್ಕೋಟ್ನಲ್ಲಿ ಮೊಹಮ್ಮದ್ ಸಾದಿಕ್ ರವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಇವರಷ್ಟೇ ಅಲ್ಲದೆ ಕೇರಳದ ಮಲಪ್ಪುರಂ ಉಪಚುನಾವಣೆಯಲ್ಲಿ ಅಬುಸ್ ಸಮದ್ ಸಮದಾನಿರವರು ಲೋಕಸಭೆಗೆ ಆಯ್ಕೆಯಾಗಿದ್ದರು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಇಪ್ಪತ್ತೇಳು Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದರು ಹಾಗೂ ಒಬ್ಬರು ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಇನ್ನು ಕಳೆದ ವರ್ಷ ನಡೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹದಿನೆಂಟನೇ Loksabha ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಕೈರಾನಾದಲ್ಲಿ Iqra choudhary, ಘಾಜಿಪುರದಲ್ಲಿ ಅಫ್ಜಲ್ ಅನ್ಸಾರಿ, ರಾಂಪುರದಲ್ಲಿ ಮೊಹಿಬುಲ್ಲಾ, ಶಹರನ್ಪುರದಲ್ಲಿ ಇಮ್ರಾನ್ ಮಸೂದ್, ಸಂಭಾಲ್ನಲ್ಲಿ ಜಿಯಾವುರ್ ರೆಹಮಾನ್ ಬಾರ್ಕ್, ಪಶ್ಚಿಮ ಬಂಗಾಳದ ಬಸೀರತ್ನಲ್ಲಿ ನೂರುಲ್ ಇಸ್ಲಾಂ, ಉಲ್ಬೇರಿಯಾದಲ್ಲಿ ಸಜ್ದಾ ಅಹಮದ್, ಮುರ್ಷಿದಾಬಾದ್ನಲ್ಲಿ ಅಬು ತಾಹಿರ್ ಖಾನ್, ಜಂಗೀಪುರದಲ್ಲಿ ಖಲೀಲುರ್ ರೆಹಮಾನ್, ಮಾಲ್ಡಾ ದಕ್ಷಿಣದಲ್ಲಿ ಇಶಾ ಖಾನ್ ಚೌಧರಿ, ಬಹಿರಾಂಪುರದಲ್ಲಿ Yusuf Pathan, ಕೇರಳದ ಮಲಪ್ಪುರಂನಲ್ಲಿ ಮೊಹಮ್ಮದ್ ಬಶೀರ್, ವಟಕಾರದಲ್ಲಿ ಶಫಿ ಪರಂಬಿಲ್, ಪೊನ್ನಾನಿಯಲ್ಲಿ ಅಬು ಸಮದ್ ಸಮದಾನಿ, ಜಮ್ಮು ಕಾಶ್ಮೀರದ ಬಾರಾಮುಲಾದಲ್ಲಿ ಶೇಖ್ ಅಬ್ದುಲ್ ರಶೀದ್, ಶ್ರೀನಗರದಲ್ಲಿ ಸೈಯದ್ ಆಗಾ ರೂಹುಲ್ಲಾ ಮೆಹದಿ, ಅನಂತ್ನಾಗ್ ರಾಜೌರಿಯಲ್ಲಿ ಮಿಯಾ ಅಲ್ತಾಫ್ ಅಹಮದ್, ಬಿಹಾರದ ಕಟಿಹಾರ್ನಲ್ಲಿ ತಾರಿಖ್ ಅನ್ವರ್, ಕಿಶನ್ಗಂಜ್ನಲ್ಲಿ ಮೊಹಮ್ಮದ್ ಜಾವೇದ್, ಅಸ್ಸಾಂನ ಧುಬ್ರಿಯಲ್ಲಿ Rakibul hussain, ಲಡಾಖ್ನಲ್ಲಿ ಮೊಹಮ್ಮದ್ ಹನೀಫಾ, ಲಕ್ಷದ್ವೀಪದಲ್ಲಿ ಮೊಹಮ್ಮದ್ ಹಮ್ದುಲ್ಲಾ ಸಯೀದ್ ಹಾಗೂ ಆಂಧ್ರದ ಹೈದರಾಬಾದ್ನಲ್ಲಿ Asaduddin Owaisi ಅವರು ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಇಪ್ಪತ್ನಾಲ್ಕು Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಇದುವರೆಗೂ ಮುನ್ನೂರ ಹದಿನಾರು Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಉತ್ತರ ಪ್ರದೇಶದಿಂದ ಎಂಬತ್ಮೂರು ಜನ.
ಪಶ್ಚಿಮ ಬಂಗಾಳದಿಂದ ನಲವತ್ತೆರಡು ಜನ, ಜಮ್ಮು ಕಾಶ್ಮೀರದಿಂದ ನಲವತ್ತೆರಡು ಜನ, ಬಿಹಾರದಿಂದ ಮೂವತ್ತೊಂದು ಜನ, ಅಸ್ಸಾಮಿಂದ ಇಪ್ಪತ್ತು ಜನ, ಕೇರಳದಿಂದ ಹತ್ತೊಂಬತ್ತು ಜನ, ತಮಿಳುನಾಡಿನಿಂದ ಹದಿಮೂರು ಜನ, ಮಹಾರಾಷ್ಟ್ರದಿಂದ ಹನ್ನೆರಡು ಜನ, ಆಂಧ್ರದಿಂದ ಹನ್ನೆರಡು ಜನ, Karnataka ದಿಂದ ಹನ್ನೊಂದು ಜನ, ಮಧ್ಯಪ್ರದೇಶದಿಂದ ಎಂಟು ಜನ, ಲಕ್ಷದ್ವೀಪದಿಂದ ಐದು ಜನ, ಹರಿಯಾಣದಿಂದ ಐದು ಜನ, ಗುಜರಾತಿಂದ ನಾಲ್ಕು ಜನ, ಜಾರ್ಖಂಡಿಂದ ನಾಲ್ಕು ಜನ, ಲಡಾಖಿಂದ ನಾಲ್ಕು ಜನ, ಪಾಂಡಿಚೇರಿ, ರಾಜಸ್ಥಾನ, ದೆಹಲಿ ಹಾಗೂ ಪಂಜಾಬ್ ರಾಜ್ಯಗಳಿಂದ ಒಬ್ಬೊಬ್ಬರು ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಮೌಲಾನಾ ಅಬುಲ್ ಕಲಾಂ ಆಜಾದ್, ಮುಫ್ತಿ ಮೊಹಮ್ಮದ್ ಸಯೀದ್ ಹಾಗೂ ಯೂನುಸ್ ಸಲೀಂ ರವರು ಎರಡೆರಡು ರಾಜ್ಯಗಳಿಂದ ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಇನ್ನು ಪಕ್ಷವಾರು Muslim ಸಂಸದರ ಸಂಖ್ಯೆ ನೋಡೋದಾದರೆ, ಅತಿ ಹೆಚ್ಚು Muslim ಸಂಸದರು ಗೆದ್ದಿರುವುದು Congress ಪಕ್ಷದಿಂದ. ಇದುವರೆಗೂ ನೂರ ಐವತ್ತೆರಡು Muslim ಸಂಸದರು Congress ನಿಂದ ಆಯ್ಕೆಯಾಗಿದ್ದಾರೆ. ಬಿಟ್ಟರೆ ನ್ಯಾಷನಲ್ ಕಾನ್ಫರೆನ್ಸ್ನಿಂದ ಇಪ್ಪತ್ನಾಲ್ಕು ಜನ, ಜನತಾ ಪಾರ್ಟಿಯಿಂದ ಹತ್ತೊಂಬತ್ತು ಜನ, ಜನತಾದಳದಿಂದ ಹದಿನೇಳು ಜನ, ಸಿ ಪಿ I M ಪಕ್ಷದಿಂದ ಹದಿನಾರು ಜನ, ಬಿ ಎಸ್ ಪಿಯಿಂದ ಹದಿನೈದು ಜನ, ಎಸ್ ಪಿಯಿಂದ ಹದಿನಾಲ್ಕು ಜನ, ಟಿ ಎಂ ಸಿಯಿಂದ ಹನ್ನೊಂದು ಜನ, Muslim ಲೀಗ್ ಪಕ್ಷದಿಂದ ಹನ್ನೊಂದು ಜನ, ಆರ್ ಜೆ ಡಿಯಿಂದ ಐದು ಜನ, ಜನತಾ ಪಾರ್ಟಿ ಎಸ್ಸಿಂದ ಐದು ಜನ, ಸಿ ಪಿ ಐನಿಂದ ನಾಲ್ಕು ಜನ, ಪಿ ಡಿ ಪಿಯಿಂದ ಮೂರು ಜನ, A I M I M ಪಕ್ಷದಿಂದ ಮೂರು ಜನ, ಸ್ವತಂತ್ರ ಪಕ್ಷದಿಂದ ಮೂರು ಜನ, BJP ಯಿಂದ ಮೂರು ಜನ, ಪ್ರಜಾ ಸೋಷಿಯಲಿಸ್ಟ್ ಪಕ್ಷದಿಂದ ಮೂರು ಜನ, D M K, Bangla Congress, Assam Gana Parishad, J D U, Lok Dal ಹಾಗೂ A I U D F ಪಕ್ಷದಿಂದ ಇಬ್ಬಿಬ್ಬರು ಹಾಗೂ ಹನ್ನೆರಡು ಸಣ್ಣ ಸಣ್ಣ ಪಕ್ಷಗಳಿಂದ ಹನ್ನೆರಡು ಜನ ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಹಾಗೂ ಹದಿನೈದು ಜನ ಪಕ್ಷೇತರರು ಕೂಡ ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ.
ಮುನ್ನೂರ ಹದಿನಾರು Muslim ಸಂಸದರಲ್ಲಿ ಹದಿನೆಂಟು ಜನ ಮಹಿಳೆಯರು ಕೂಡ ಇದ್ದಾರೆ. ಇನ್ನು ಅತಿ ಹೆಚ್ಚು Muslim ಸಂಸದರು ಆಯ್ಕೆಯಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತರ ಚುನಾವಣೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಜನ ಆಯ್ಕೆಯಾಗಿದ್ದರು. ಕಡಿಮೆ ಸಂಸದರು ಆಯ್ಕೆಯಾಗಿದ್ದು ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಕೇವಲ ಇಪ್ಪತ್ತ್ಮೂರು ಜನ ಆಯ್ಕೆಯಾಗಿದ್ದರು. ಹೆಚ್ಚು ಮುಸ್ಲಿಮರು ಗೆದ್ದ ರಾಜ್ಯ ಅಂದರೆ ಅದು ಉತ್ತರ ಪ್ರದೇಶ. ಇದುವರೆಗೂ ಎಂಬತ್ತ್ಮೂರು ಜನ ಗೆದ್ದಿದ್ದಾರೆ. ಹೆಚ್ಚು ಮುಸ್ಲಿಮರು ಆಯ್ಕೆಯಾಗಿರೋದು Congress ಸಿನಿಂದ. ಇದುವರೆಗೂ ನೂರ ಐವತ್ತೆರಡು ಜನ ಗೆದ್ದಿದ್ದಾರೆ. ಸೊ ಇದಾಗಿತ್ತು ಸ್ನೇಹಿತರೆ, ಇದುವರೆಗೂ ಯಾರೆಲ್ಲ Muslim ಸಂಸದರು ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ ಅನ್ನೋ ಮಾಹಿತಿ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.